suddi inchara ವಾರ್ತೆಗೆ ಸ್ವಾಗತ. ಹೊಸಪೇಟೆ (ಕಮಲಾಪುರ) ಹಂಪಿ ಉತ್ಸವ 2026 ವಿಶ್ವವಿಖ್ಯಾತ ಹಂಪಿ ಉತ್ಸವದ ಸಂಭ್ರಮಕ್ಕೆ ಈ ಬಾರಿ ವಿಶೇಷ ಮೆರುಗು ನೀಡಲು ಆಯೋಜಿಸಲಾಗಿರುವ 'ಹಂಪಿ ಬೈ ಸ್ಕೈ' ಹೆಲಿಕಾಪ್ಟರ್ ಪ್ರವಾಸಕ್ಕೆ ವಸತಿ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ಚಾಲನೆ ನೀಡಿದರು. ಕಾರ್ಯಕ್ರಮದ ವಿಶೇಷತೆಯಾಗಿ, ಸಚಿವರು ಸ್ಥಳೀಯ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಹೆಲಿಕಾಪ್ಟರ್ನಲ್ಲಿ ಹಾರಾಟ ನಡೆಸಲು ಅವಕಾಶ ಕಲ್ಪಿಸಿದರು.
ಇಲ್ಲಿ ನಿಂದಿರ್ತಾರೆ ಕ್ಯಾಮ್ರಾಮನ್.
ಏ, ನಿಮ್ಮ ಮಾಧ್ಯಮದಲ್ಲಿ ಜನ ಹೋಗ್ತೀರಿ?
3,800, sir, we gave discount. 3,800.
ಏ, ಎಲ್ಲ ಆಡಾಡ್ರಪ್ಪ.
Please.
ಮತ್ತೆ ಹುಡುಗರು ಬಿಟ್ಬಿಡಿ.
Sir, you tell me, tell us, Nehem, how was the experience?
60 people.
60 people, sir.
Khadri ಮಾಧ್ಯಮದವ್ರು ನೀವು ಎಷ್ಟು ಜನ ಇದ್ದೀರಪ್ಪ?
ಸರ್, 160 ಇದಾರೆ ಸರ್.
ಈಗ
ಪ್ರೆಸೆಂಟ್ ಇಲ್ಲ, ಒಂದು 10 15.
ಈಗ ಹೋಗ್ತೀರಾ?
ಈಗ ಹೋಗ್ತೀವಿ ಸರ್.
ಹೆಲಿಕಾಪ್ಟರ್ ಅಲ್ಲಿ?
ಈಗ ಹೋಗ್ತೀವಿ ಸರ್, ಈಗ ಹೋಗ್ತೀವಿ ಸರ್. ನೀವು ಕಳ್ಸಿ.
ನಾಲ್ಕೈದು ಮಂದಿ ಇದ್ದಾರೆ.
10. ಒಂದು, ಎರಡು, ಮೂರು, ನಾಲ್ಕು, ಹಿಂಗ್ ಬಾ ಮಗ. ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 15. ಕಮ್ಮಿ ಆಯ್ತು. ಅಮ್ಮ, ಇದು 15 school ಬಚ್ಚೆ 15.
15 students.
How much happened?
50 हो गया और 10.
अभी 55 हुआ। दो ಐದು ಆಯ್ತು, 25. ಏ ಬಿಡಪ್ಪ. ಯಾರು ನಾನು ಯಾರು ಹೇಳಿ, ಮನೇಲಿ ಹೇಳಿ. ಜಮೀರ್ ಅಹಮದ್ ಅಂಕಲ್ ಎಲ್ಲರೂ.
100 people are coming. 100 people are coming. That day you come, sir. It will be very good.
When?
16th.
When ಇದೆ ಇಕ್ಕೋ ಹೋಗ್ ಮಕ್ಕಳು ಚೆನ್ನಾಗ ಇದು ಮಾಡು.
Thank you so much, Zameer Ahmed sir. Thank you so much. I really appreciate
ಹೋಗ್ರಮ್ಮ. ಏ ಮಾ. ಏ, ಇಬ್ರು ಮುಂದೆ ಕುಂತು. ಏ, ಇಬ್ರು ಮುಂದೆ ಕುಂತು. ಇದು ಮುಂದೆ ಕುಂಚು. ಸರಿ. ನಾನು ಕೂತ್ಕೊಳಂಗಿಲ್ಲ, ನಾನು ಫ್ಲೈ ಮಾಡಂಗಿಲ್ಲ. ಕೂತ್ಕೊಳ್ಬೋದು, ಫ್ಲೈ ಮಾಡಂಗಿಲ್ಲ.
Sir, can I send her?
ಏ ಇಲ್ಲ ಬಾ.
ಸ್ವಲ್ಪ ನಾಳೆ ಮಾಡಿ ಮಾಡಿ ಎಕ್ಸ್ಟ್ರಾ ಇದ್ರೆ ನಾನು ಕೊಡ್ತೀನಿ. ಲೆಕ್ಕ ಮಾಡಿ. 3 100 ಜನ ಎಕ್ಸ್ಟ್ರಾ ಆದ್ರೆ ನಾನು ಕೊಡ್ತೀನಿ.